ಮುಧೋಳದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಬೃಹತ್ ಸಭೆ. ಟ್ರ್ಯಾಕ್ಟರ್ ಮಾಲೀಕರು, ಕಬ್ಬು ಕಟಾವುದಾರರು ಮತ್ತು ಕಬ್ಬು ಬೆಳೆಗಾರರ ಬೃಹತ್ ಸಭೆ ಇದೇ ಸೋಮವಾರ ದಿನಾಂಕ 6-10-2025ರಂದು ಬೆಳಗ್ಗೆ 10 ಗಂಟೆಗೆ ಮುಧೋಳದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಜಿಎಲ್ಬಿಸಿಐಬಿಯಲ್ಲಿ ಸಭೆ ಕರೆಯಲಾಗಿದೆ. ಸ್ಥಳೀಯ ಕಬ್ಬು ಕಟಾವುದಾರರಿಗೆ 2023-24ರ ಬಾಕಿ ಟನ್ನಿಗೆ 114 ರೂಪಾಯಿಗಳಂತೆ ಕೊಡಬೇಕಾಗಿದೆ. ಮಹಾರಾಷ್ಟ್ರದವರಿಗೆ ಈಗಾಗಲೇ ಕೊಟ್ಟಿದ್ದಾಗಿದೆ. ಕಬ್ಬು ಕಟಾವುದಾರ ಪ್ರತಿ ಟನ್ಗೆ ಮಹಾರಾಷ್ಟ್ರದ ಗ್ಯಾಂಗಿನವರಿಗೆ 519 ರೂಪಾಯಿ ಕೊಡುತ್ತಿದ್ದು, ಸ್ಥಳೀಯ ಗ್ಯಾಂಗಿಗೆ 439 ರೂಪಾಯಿ ನಿಗದಿ ಮಾಡಿದ್ದು, ಪ್ರತಿ ಟನ್ ಕಬ್ಬಿಗೆ 75 ರೂಪಾಯಿಗಳ ವ್ಯತ್ಯಾಸ ಮಾಡುತ್ತಿದ್ದಾರೆ. ಕಬ್ಬು ಸಾಗಾಣಿಕೆ ಮಾಡುವ ಟ್ರ್ಯಾಕ್ಟರ್ ಮಾಲೀಕರಿಗೆ ಬಾಡಿಗೆ ಪರಿಷ್ಕರಣೆ ಮಾಡಬೇಕಾಗಿದೆ. ಕಬ್ಬು ಬೆಳೆಗಾರರು 2024-25ರ ಹಂಗಾಮಿಗೆ ಪೂರೈಸಿದ ಕಬ್ಬಿಗೆ ಅಂತಿಮ ಕಂತು ನಿಗದಿ ಮಾಡಬೇಕಾಗಿದೆ ಹಾಗೂ ಕಾರ್ಖಾನೆಗಳಿಂದ ಬರಬೇಕಾದ ಹಳೆಯ ಬಾಕಿಗಳ ಬಗ್ಗೆ ಚರ್ಚಿಸಬೇಕಾಗಿದೆ. ಕಟಬಾಕಿದಾರರ ರೈತರಿಗೆ ರಾಷ್ಟ್ರೀಕೃತ ಬ್ಯಾಂಕ್, ಸರ್ಕಾರಿ ಬ್ಯಾಂಕ್, ಸೌಹಾರ್ದ ಬ್ಯಾಂಕ್ ಹಾಗೂ ಇತರೆ ಹಣಕಾಸು ಸಂಸ್ಥೆಗಳಿಂದ ಕೋರ್ಟ್ ಮುಖಾಂತರ ನೋಟಿಸ್ ಬರುತ್ತಿರುವುದರಿಂದ ರೈತರು ಸಾಕಷ್ಟು ಮಾನಸಿಕ ಹಿಂಸೆಗೆ ಒಳಗಾಗುತ್ತಿದ್ದಾರೆ. ಕಾರಣ ರೈತರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಸಭೆಯಲ್ಲಿ ಚರ್ಚಿಸಿ ಹೋರಾಟದ ರೂಪುರೇಷೆಗಳನ್ನು ತಯಾರಿಸಲು ತಮ್ಮ ಸಹಕಾರ ಅತಿ ಮುಖ್ಯವಾಗಿದೆ. ಸಾವಿರಾರು ಸಂಖ್ಯೆಗಳಲ್ಲಿ ಆಗಮಿಸಿ ಸಭೆಯನ್ನ ಯಶಸ್ವಿಗೊಳಿಸಲು ವಿನಂತಿಸಲಾಗಿದೆ.
ಸೋಮವಾರ ದಿನ 6/10/25ರಂದು ಬೆಳಿಗ್ಗೆ, ಮತ್ತೊಮ್ಮೆ ಸೋಮವಾರ ದಿನ 10 ಗಂಟೆಗೆ ಎಲ್ಲ ಟ್ಯಾಕ್ಟ್ರಿ ಮಾಲೀಕರು, ಕಬ್ಬು ಕಡಿಯು ಗ್ಯಾಂಗಿನವರು ರಾಯಣ್ಣನ ಸರ್ಕಲ್ನೊಳಗೆ ಕಬ್ಬು ಬೆಳೆಗಾರನು ಬರ್ಬೇಕು. ಕಬ್ಬು ಬೆಳೆಗಾರ ಬರಲೇಬೇಕು. ಕಬ್ಬೇನು ಅವರು ಟ್ಯಾಕ್ಟ್ರಿಯಲ್ಲಿ ಇಲ್ಲದೆ ಕಬ್ಬು ಹೆಂಗೆ ಕಳಿಸ್ತಾರೆ? ಅದಕ್ಕೆ ಕಬ್ಬು ಬೆಳೆಗಾರರು ರಾಯಣ್ಣ ಸರ್ಕಲ್ನೊಳಗೆ ಒಂದು ಸಭೆ ಮಾಡಿ, ಸಭೆ ಮುಖಾಂತರ ಒಂದು ಬೃಹತ್ ಪ್ರತಿಭಟನೆ ಮಾಡಿ, ನಾವು ಏನು ಕಬ್ಬು ಕಟಾವುದಾರಿಗೆ ಮತ್ತು ಸಾಗಾಣಿಕೆದಾರ ಏನು ಟ್ರ್ಯಾಕ್ಟರ್ ಮಾಲೀಕರಿದಾರಲ್ಲ, ಅವರಿಗೆ 114 ಪ್ಲಸ್ 75, ಅದು ಮಹಾರಾಷ್ಟ್ರದವ್ರಿಗೆ ಏನು ಕೊಟ್ಟಾರಲ್ಲ ಪ್ರತಿ ಟನ್ ಕಬ್ಬಿಗೆ, ಕಬ್ಬು ಕಡೆ ಅವ್ರಿಗೆ ಕಡಿಯು ಚಾರ್ಜ್ ಏನೈತಲ್ಲ, ಅದು ಸುಮಾರು 189 ರೂಪಾಯಿ ಬಾಕಿ ಏನೈತಲ್ಲ, ಸೋಮವಾರ ದಿನ ವಸೂಲಿ ಮಾಡುವಂಥ ಕಾರ್ಯಕ್ರಮ ಐತಿ. ಈ ಮುಖಾಂತರ, ಸಭೆ ಮುಖಾಂತರ ತೀರ್ಮಾನ, ಪ್ರತಿಯೊಬ್ಬ ಕಬ್ಬು ಕಡಿಯು ಗ್ಯಾಂಗಿನ ನಮ್ಮ ಸಹೋದರರು, ಪ್ರತಿಯೊಬ್ಬ ಟ್ರ್ಯಾಕ್ಟರ್ ಮಾಲೀಕರು, ಈ ಜಿಲ್ಲೆ ಒಳಗಿರೋರು ಎಲ್ಲರೂ ರಾಯಣ್ಣ ಸರ್ಕಲ್ಗೆ ಬರ್ಬೇಕಂತೇಳಿ ಈ ಸಭೆ ತೀರ್ಮಾನ ಆಗೈತಿ. ಅದಕ್ಕೆ ಇದ್ರ ಮುಖಾಂತರ ಮತ್ತೊಂದು ಏನಪ್ಪ ಅಂತೇಳಿ ಅಂದ್ರೆ, ಕಾರ್ಖಾನೆ ಅವರು ಅಷ್ಟರೊಳಗಾಗೇನ ಏನು 23-24ರೊಳಗಿನ ಕೊಡಬೇಕಾದಂಥ ಬಾಕಿ ಟ್ರ್ಯಾಕ್ಟರ್ ಮಾಲೀಕರಿಗೆ ಕೊಟ್ರೆ ಸರಿ, ಕೊಡಲಿಲ್ಲ ತಿಳಿ ತಿಳಿ ಅಂದ್ರೆ ಕೊಡ್ಬೇಕು. ಅವತ್ತು ಕೊಡಲಿಲ್ಲ ತಿಳಿ ತಿಳಿ ಅಂದ್ರೆ ಕೊಡಿಸುವಂಥ ಕೆಲಸ ಈ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ಇಲ್ಲಿ ಜಿಲ್ಲಾ ಆಡಳಿತಕ್ಕೂ ಎಚ್ಚರಿಕೆ ಕೊಡ್ತೀವಿ. ಕೊಡಿಸುವಂಥ ಕೆಲಸ ಮಾಡ್ಬೇಕು. ಯಾವಾಗ? ಮುಂದಿನ ಸೋಮವಾರ ಅನ್ಕೊಡ್ದ 6ನೇ ತಾರೀಕಿನ ಒಳಗಾಗಿ. ಇದೇನಾದರೂ ಬಂದ ರೈತರಿಗೆ ಜಮಾ ಆಗಲಿಲ್ಲ ಅಂತ ಹೇಳಿ ತಿಳಿ ಅಂದ್ರೆ ಒಂದು ಉಗ್ರ ಹೋರಾಟ. ಅದು ಏನೈತಲ್ಲ, ಒಂದು ನಮಗೆ ಬರಬೇಕಾದಂಥ ಬಾಕಿ ಸಿಗುವವರೆಗೇನು ಸಹಿತ ಮುಧೋಳದ ರಾಯಣ್ಣ ಸರ್ಕಲ್ನೊಳಗೆ ಪ್ರಾರಂಭ ಆಕತಿ. ಅದು ತಹಸೀಲ್ದಾರ್ ಕಚೇರಿನೋ, ತಹಸೀಲ್ದಾರು, ಅದೇನು DCನೋ, ಯಾರು ಸಂಬಂಧಪಟ್ಟಂಥ ಮಂತ್ರಿನೋ ಗೊತ್ತಿಲ್ಲ. ಅವ್ರೆಲ್ಲರನ್ನೂ ಒಳಗೊಂಡ ನಾವು ಇವತ್ತು ಎಚ್ಚರಿಕೆ ಕೊಡ್ತೀವಿ ಅವ್ರಿಗೆ. ಅವರು ತತ್ಕ್ಷಣ ಕಾರ್ಯಪ್ರವೃತ್ತ ಆಗಬೇಕು, ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತೊಮ್ಮೆ ಇದು ಹೋದ ವರ್ಷದಿಂದಲ್ಲ, 23-24ರೊಳಗೆ ಕಬ್ಬು ಜಗ್ಗಿದಂಥ ಬಾಕಿ. ಇದ್ರ ಮೇಲೆ ಅವರು ಇದನ್ನು ಗಂಭೀರವಾಗಿ ಪರಿಗಣಿಸ್ತಾರೆ ಅಂತೇಳಿ ಭಾವಿಸ್ಕೊಂಡು, ಅದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಕೈ ಜೋಡಿಸಿ ಕೇಳೋದೇನಂತೇಳಿ ಅಂದ್ರೆ, ಯಾರೂ ಪಕ್ಷಾತೀತವಾಗಿ ಇದು ಡಂಗ್ರ ಹೊಡೆಸ್ರಿ. ಆಮೇಲೆ ನೀವು ನೀವು ಬರುವ ಹೊತ್ನ್ಯಾಗ ಎಲ್ಲ ಬಿಡ್ರಿ, ಹೆಂಗೆ ನಾವು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಮನ್ಯಾಗ ಏನಾರ ಕಾರ್ಯ ಇದ್ದು ಅಂದ್ರೆ ಅಡ್ಡಾಡಿ ಕರಿತೀವಲ್ಲ, ಏನು ಸಣ್ಣವ್ರಾಗಂಗಿಲ್ಲ. ಯಾಕಂದ್ರೆ ನಿಮ್ ಕೂಡ ಅವ್ರಟ್ಟು ಬಂದ್ರಂದ್ರೆ ಒಂದು ದೊಡ್ಡ ಒಂದು ಪ್ರಭಾವ ಆಕತಿ ಅಂತ ಹೇಳಿ ನೀವೇನು ಎಲ್ಲಾನು ಬಿಟ್ಟು ಅಡ್ಡಾಡಿ ಕರ್ಕೊಂಡು ಬರುವಂಥದ್ದು. ಇದ್ರೊಳಗೆ ಪಕ್ಷ ಅಂತೂ ಇಲ್ಲ ಅಂತ ಹೇಳಿದೀವಿ, ಯಾವುದೋ ಈರ್ಷೆ ಇಲ್ಲ, ಅವ ಹಂಗ ಇವಂಗಿಲ್ಲ, ಎಲ್ಲರೂ ಒಂದೇನೈತಲ್ಲ ಉದ್ದೇಶ ಇಟ್ಕೊಂಡು ಮಾಡುವಂಥ ಹೋರಾಟ ಐತಿ. ಅದಕ್ಕೆ ಡಂಗ್ರ ಬಡಿಸ್ರಿ, ಯಾರಿಗೆ ವೈಯಕ್ತಿಕವಾಗಿ ಹೇಳ್ರಿ, ಅಡ್ಡಾಡಿ ಮನೆ ಮನೆ ಕರ್ಕೊಂಡು ಬರ್ರಿ. ಆವತ್ತಿನ ಕಾರ್ಯಕ್ರಮ ಏನೈತಲ್ಲ, ತಮ್ಮೆಲ್ಲರ ಒಂದು ಸಾಮೂಹಿಕ ನಾಯಕತ್ವದೊಳಗೆ ಯಾರ್ಯಾರು ಇಲ್ಲಿ ಒಂದಿಷ್ಟು ಮಂದಿ ಮುಖಂಡರು ಬಂದಿಲ್ಲ, ಅವ್ರಿಗೆ ಕೈ ಮುಗಿದು ಕೇಳ್ತೀವಿ, ಎಲ್ಲರೂ ಬರ್ಬೇಕು. ಎಲ್ಲರೂ ಶಾಲಿನ ಮುಖಂಡರು ಏನದಾರಲ್ಲ, ಎಲ್ಲರೂ ಬರಬೇಕು. ಪ್ರತಿಯೊಬ್ಬರು ಏನೈತಲ್ಲ ಇದ್ರೊಳಗೆ ಭಾಗವಹಿಸ್ಬೇಕಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ.
PratiDhwani news, Mudhol.